ಭಾಳ ಮಂದಿ ಏನಪ್ಪ ಅಂದ್ರೆ ಆ ನಿದ್ದೆಯೊಳಗನೇನಪ್ಪ ಅಂದ್ರೆ ಏನೇನೋ ಕನಸುಗಳನ್ನು, ಆಳ ಕನಸುಗಳನ್ನ ಕಾಣೋರದಾರ. ಅಂಥ ಕನಸು ಕಾಣೋದಲ್ಲ, ಮುಂಜಾನೆ ಸುಪ್ರಭಾತದ ಸಮಯದಲ್ಲಿ ಬಿದ್ದಿರ್ತಕ್ಕಂಥ ಕನಸುಗಳು ಅವು ಖಂಡಿತವಾಗ್ಲೂ ಏನಪ್ಪ ಅಂದ್ರೆ ಈಡೇರ್ತವೆ ಅಂತ ತಿಳ್ಕೊಂಡು ಅನೇಕ ಮಹಾತ್ಮರು ಹೇಳ್ಯಾರ. ಕನಸುಗಳು ಕಾಣಬೇಕು. ಇಲ್ಲೊಬ್ರಿಗೆ ಕನಸು ಬಿದ್ದದ್ರಿ, ಭಾಳ ಮಂದಿ ಕನಸು ಕಾಣ್ತಾರ, ಇಲ್ಲೊಬ್ರಿಗೆ ಕನಸು ಬಿದ್ದದ. ಏನು ಕನಸು ಕಾಣಕತ್ಯಾರ? ಆಮೇಲೆ ಏನು ಕನಸು ಕಾಣಕತ್ಯಾರ? ಹಬ್ಬ, ಮನೆಯೊಳಗ ಹಬ್ಬದ ವಾತಾವರಣ. ಹಿಂಗ ಪ್ರವಚನಕ್ಕೆ ಬಂದು ಕುಂತಾಳ ಹೆಣ್ಮಗಳು. ಮನ್ಯಾಗ ಅತ್ತಿ ಭಾಳ ಬೆರಕಿದ್ದಳು, ಮುಚ್ಚಿ ಮುಚ್ಚಿಡ್ತಿದ್ಲು. ಚಲೋ ತುಪ್ಪದಾಗ ಬೇಸನ್ ಉಂಡಿ ಮಾಡ್ಯಾಳ, ಕೊಟ್ಟಿಲ್ಲ ಸೊಸಿಗೆ. ಆಕಿನ ತಲೆಯಾಗ ಬೇಸನ್ ಉಂಡಿನೇ ಅದ. ಪ್ರವಚನದಾಗ ಕುಂತಾಳ ಕರೆ, ಆದ್ರೆ ತಲೆಯಾಗ ಬೇಸನ್ ಉಂಡಿ ಕನಸ ಬಿದ್ದದ. ಎಷ್ಟು ಚಲೋ ತುಪ್ಪದಾಗ ಬೇಸನ್ ಉಂಡಿ ಮಾಡ್ಯಾಳ, ಕಾಜು ಹಾಕ್ಯಾಳ, ಗೋಡಂಬಿ ಏನದು ಬದಾಮಿ ಹಾಕ್ಯಾಳ, ಮನುಕ ಹಾಕ್ಯಾಳ, ಏನು ಥರ ಥರದ ಎಚ್ಚ ಹಾಕಿ ಮಾಡ್ಯಾಳ. ಆದ್ರೆ ಒಂದು ಬೇಸನ್ ಉಂಡೆ ಕೊಡ್ತಾ ಇಲ್ಲ ನಮ್ಮ ಅತ್ತಿ, ಯಾವಾಗಾರ ತಿಂದೇನಂತ ಅಕ್ಕಿಗೆ ಒಳಗೆ ಚಡಪಡಿಸ್ಲಿಕ್ಕತ್ತ. ಅದರಾಗನ ಆಕೆಗೆ ಜಂಪ್ ತಗೊಂಡು ಬಿಡಿತ್ತು ಬೇಸನ್ ಉಂಡೆ ಗುಂಗಿನ್ಯಾಗನ. ಜಂಪ್ ತಗೊಂತ ಆಕಿಗೆ ಒಂದು ಸಣ್ಣ ನಿದ್ದೆನೇ ಮಾಡಿದಳಕ್ಕೆ. ನೋಡ್ರಿ, ಕೆಲವು ಮಂದಿ ನಿದ್ದೆನೇ ಹತ್ತದ್ರಿ. ನೀವು ಹೇಳಂಗೆ ಹೇಳ್ರಿ, ನಾವು ಒಂದು ಒಂದು ನಿದ್ದೆ ಮಾಡೇ ತೆಗಿತೀವಂತ ತೆಗಿತಾರೆ ಒಂದು ಒಬ್ಬೊಬ್ಬರು. ನಿದ್ದೆ ಹತ್ತಿ ಆಕೆಗೆ ಆ ನಿದ್ಯಾಗ ಬೇಸನ್ ಉಂಡೆ ತಿಂದಂಗೆ ಆಗ್ಲಿಕತ್ತದ. ಬೇಸನ್ ಉಂಡೆ ನೋಡಿ ಹುಡುಕ್ಯಾಡಕತ್ತಾಳ. ಪಕ್ಕಕ್ಕೊಂದು ಮುದುಕಿ ಕುಂತಿತ್ತು. ಆ ಮುದುಕಿಗೆ ಏನಪ್ಪ ಅಂದ್ರೆ ಇಂಥ ವಾಳಿತ್ತು ಇಲ್ಲಿ. ವಾಳಂತ ಆಗ್ತಿದ್ವು, ಏನು ಅಂತಾರ ಅದಕ್ಕೆ, ಗಡ್ಡಿ, ಇಂಥ ಗಡ್ಡಿ ಇತ್ತು, ಗುಂಡನ ಗಡ್ಡಿ. ಅದು ಹಿಂಗ ಕೈಯಾಡಿಸಿದಳು. ಕೈಯಾಡಿಸಿದಗಳನ್ನ ಅದು ಬೇಸನ್ ಉಂಡೆ ಹತ್ತಿದಂಗತ್ತ. ಆ ಸಿಕ್ತಲ್ಲ ಅಂದಳಕ್ಕೆ. ಹಿಂಗಿಂಗ ಜಗತ್ತಳ, ಎಲ್ಲಿ ಬರ್ಬೇಕದು ವಾಳ. ಅವಾಗ ಅಂದಳು, ಅಂಟುಕೊಂಡು ಕುಂತದ ಉಂಡಿ ಇನ್ನು ಬಾಯಿನೇ ಹಾಕ್ಬೇಕಂದಳಕ್ಕಿ. ಆ ಏನು ಪಕ್ಕಕ್ಕೆ ಕುಂತಿತ್ತಲ್ಲ ಮುದುಕಿ, ಆ ಮುದುಕಿ ಈ ಒಂದು ಈ ಗಲ್ಲದ ಮೇಲಿರ್ತಕ್ಕಂಥ ವಾಳ ಇಂಥ ಗಂಟಿತ್ತು, ಅದು ಉಂಡಿದ್ದಂಗಿತ್ತು. ಕಚ್ಚಂತ ಕಡ್ದಳು, ರಸ ಬರಲಿಲ್ಲ, ಕಿವ ಬಂತು. ಇದು ಕನಸಲ್ಲ. ಇಂಥ ಕನಸುಗಳನ್ನ ಕಾಣೋದಲ್ಲ. ಕನಸು ಕಂಡ್ರ ಸಾಕ್ಷಾತ್ ಪರಮಾತ್ಮ ಪ್ರತ್ಯಕ್ಷ ಆಗಬೇಕು. ಕನಸು ಕಂಡ್ರ ಶಿವಬಸವ ಶಿವೇಗಳವರು ಭೇಟಿ ಆಗ್ಬೇಕು ನಮಗ. ಹಂಗ ಕನಸು ಕಾಣಬೇಕು. ಮಾದೇವಿ ತಾಯಿ ಕಂಡಾಳ ಕನಸು, ಎಂಥ ಸುಂದರವಾದ ಕನಸನ್ನ ಕಂಡಾಳ. ಕೇಳ್ರಿ ಅಕ್ಕ ಕೇಳುವ, ನಾನೊಂದು ಕನಸ ಕಂಡೆ.
ಚಿಕ್ಕ.
ಅಕ್ಕ ಮಾದೇವಿ ತಾಯಿ ಕನಸನ್ನ ಕಂಡು ಪರಿಯನ್ನ ಜಗತ್ತಿಗೆ ತಿಳಿಸ್ತಾ ಇದ್ದಾಳೆ. ಅಂದರೆ ಕನಸು ಕಾಣಬೇಕಂತ. ಆದರೆ ಎಂಥದರ ಕನಸು ಕಾಣೋದಲ್ಲ. ಕನಸು ಕಂಡ್ರ ಸಾಕ್ಷಾತ್ ಚನ್ನಮಲ್ಲಿಕಾರ್ಜುನ ದೇವನನ್ನ ಕಂಡು ಕಣ್ದೆರೆದೆನವ್ವ.
ಚನ್ನಮಲ್ಲಿಕಾರ್ಜುನನೇ ನನ್ನ ಕನಸಿನೊಳಗೆ ಬಂದ. ಅದಾ ಚಿಂತೆ, ಅದಾ ನಿಧಿಧ್ಯಾಸದೊಳಗೆ ತಾಯಿ ಅಕ್ಕ ಮಹಾದೇವಿ ಇದ್ದಳು. ಅದೇ ತೆರನಾಗಿ ಇಲ್ಲಿ ನಿರಂಕಾರಿ ಸುಜ್ಞಾನಿ ಇಬ್ಬರು ಸುಂದರವಾದ ಕನಸುಗಳನ್ನ ಕಾಣ್ತಾ ಇದ್ದಾರ. ಕೆಲವು ಮಂದಿ ಏನೇನೋ ಕನಸು ಕಾಣ್ತಾರೆ. ಮೊನ್ನೊಬ್ಬಕ್ಕೆ ಬಂದಿದ್ದಳು ನಮ್ಮಲ್ಲಿ ಮಠಕ್ಕೆ, ಯಪ್ಪ ಬರೇ ಕನಸು ಬೀಳ್ತಾವ್ರು ನೋಡ್ರಿ ನನಗೆ, ಕನಸು ಬೀಳ್ಬೇಕವ್ವ ಚಲೋ ಅಂದೇನ. ಏಯಪ್ಪ ಏನು ಮಾಡಲಿ, ನಾ ಮತ್ತೆ ಸತ್ತಾಳ ಒಂದು ಆರು ತಿಂಗಳಾಯ್ತು, ಆಕೆ ಬಂದು ನನಗೆ ಎದೆ ಮೇಲೆ ಕುಂತು ಗುದ್ದಿದಂಗೆ ಆಲಕತ್ತದ ಅಂದಳಕ್ಕೆ. ನೀನು ಆಕೆಗೆ ಇದ್ದಾಗ ಗುದ್ದಿದೆ, ಅದಕ್ಕೆ ಗುದ್ದಾಕತ್ತೇಳ ಅಂದೆ ನಾನು. ಇಂಥ ಕನಸುಗಳನ್ನು ಕಾಣೋದಲ್ಲ. ಕನಸು ಚಲೋ ಕನಸುಗಳನ್ನು ಕಾಣಬೇಕು. ನೋಡ್ರಿ, ನಿಮ್ಗೆ ಯಾರಾದರೂ ಏನಾದರೂ ನಿಮ್ಗೆ ಅವ್ರಿಗೆ ತೊಂದರೆ ಕೊಟ್ರಪ್ಪ ಅಂದ್ರೆ ಅವರ ಬರ್ತಿರ್ತಾರೆ, ಅವರ ಬಂದು ನಿಂತಂಗಾಗಿರ್ತದ. ನೀವೇನಾದರೂ ಮಾಡಿದ್ರಂದ್ರೆ ಚಲೋದು ಮಾಡಿದ್ರೆ ಚಲೋದೇ ಕಾಣಿಸ್ತಿರ್ತದ. ನಮ್ಮ ದೃಷ್ಟಿಕೋನ ಚೆನ್ನಾಗಿರಬೇಕು, ಅಂಥದೇ ಕನಸು ಬೀಳ್ತದ. ಅದಕ್ಕಾಗಿ ಮಕ್ಕಳಿಗೆ ನಾವು ಹೇಳ್ತಿರ್ಬೇಕು, ಮಕ್ಕಳ ಕನಸಿನಾಗ ಅವ್ರ ಗುರಿಗಳು ಬರಬೇಕು. ಅದಕ್ಕಾಗಿಯೇ ಹೇಳಿದ್ದಾರೆ ಕಲಾಮರು, ನೀವು ಸುಂದರವಾದ ಕನಸುಗಳನ್ನ ಕಾಣ್ರಿ, ಅಂದಾಗ ನಿಮ್ಮ ಜೀವನ ನನಸಾಗುತ್ತದೆ. ಎಲ್ಲರೂ ಒಳ್ಳೊಳ್ಳೆ ಕನಸುಗಳನ್ನ ಕಾಣಬೇಕು. ಆದರೆ ಹಂಗಾಗ್ತಾ ಇಲ್ಲ. ಯಾರು ಕಂಡಾರ ಹೇಳಿ ಸುಂದರವಾದ ಕನಸುಗಳನ್ನ? ಏನಾರ ಕಾಣ್ತಿರ್ತಾರೆ. ಹಗಲು ಕನಸು ಕಾಣೋರು ಎಷ್ಟೋ ಮಂದಿ ಇಲ್ಲೇ ಕುಂತಾರ, ಸಾಧನೆ ಇಲ್ಲ, ತಯಾರಿ ಇಲ್ಲ. ನಾ ಅಮೇರಿಕದಾಗಿದ್ದ ಗಂಡನ ಮದುವೆ ಆದ್ರೆ ಹೆಂಗಾದಿತ್ತು, ಯಾಕ ಭಾರತದಾಗಿದ್ದವ ಏನಾಗ್ಯಾನ ಅಂತಿರ್ತಾರ. ನಾ ಅಮೇರಿಕದಾಗಿರ್ಬೇಕು ನನ್ನ ಗಂಡ. ಏನೆಲ್ಲ ಕನಸು ಕಾಣ್ತಿರ್ತಾರ, ಹಗಲ ಕನಸು ಕಾಣೋದಂತಾರಂಗ. ನೀವಿಲ್ಲಿ ಕುಂತಿರಲ್ಲ, ಮನಸ್ಸು ಸುಮ್ಮನೆ ಅದನ್ನು ಓಡ್ತಿರ್ತದ, ಅದು ಎಲ್ಲೆಲ್ಲೂ ಏನೆಲ್ಲ ಮಾಡ್ತಿರ್ತದ ಮನಸ್ಸು ಅಷ್ಟು ಕೋಡಿ. ಇಲ್ಲೊಬ್ಬವ ಶ್ರೀಮಂತರ ಮನ್ಯಾಗ ದುಡಿತಾ ಇದ್ದ, ಆಳ ಮಗ. ಆಳ ಮಗ ಅಂದ್ರೆ ಅದು ಕಡಿಮೆ ಶಬ್ದ ಅಲ್ಲ. ಭಾಳ ಮಂದಿ ತಿಳ್ಕೊಂಡ್ರೆ ಆಳ ಮಗ ಅಂದ್ರೆ ಕನಿಷ್ಠ ಅಂತ ತಿಳ್ಕೊಂಡಾರ. ಆಳ ಮಗ ಅಂದ್ರೆ ಕನಿಷ್ಠ ಅಂತ ಹೆಂಗಾಗ್ತದೆ ಹೇಳ್ರಿ? ಆಳು ಅಂದ್ರೆ ದುಡಿಯುವಂಥ ಆಳು. ಮೊದಲು ಹೊಲಕ್ಕೆ ಹೋದವ್ರು ಅಂತ ಒಂದಾಳು, ಎರಡಾಳು, ಮೂರಾಳು ಆಳಂತ ಲೆಕ್ಕ ಮಾಡ್ತಿದ್ರು. ಆಳ ಮಗ ಅಂದ್ರೆ ಕನಿಷ್ಠ ಅಲ್ಲ. ಮೊದಲ ಹಿರಿಯರೇನು ಕರೆದಾರ ನೋಡ್ರಿ, ಅವು ಯಾವ ಶಬ್ದಗಳು ಕೂಡ ಕನಿಷ್ಠ ಅಲ್ಲ. ಆಳನ್ನ ಮಗನ ರೀತಿಯಲ್ಲಿ ನೋಡ್ತಿದ್ರು, ಅದಕ್ಕೆ ಆಳ ಮಗ. ಹೊಲ್ದಾಗ ದುಡಿತಿದ್ದವ, ಅವನನ್ನ ಮಗನಂತ ಅವನು ಪೂರಾ ಅಡುಗೆ ಮನ್ಯಾಗನು ಅವನಿಗೆ ಅಪ್ಪಣೆ ಇತ್ತು. ಮನೆ ಮನೆಯೆಲ್ಲ ಕೆಲಸ ಮಾಡ್ತಿದ್ದವ. ಅವೇನು ರೊಕ್ಕ ತೋತಿದ್ದಿಲ್ಲ. ಅವ ಮೂರೊತ್ತು ಊಟ ಮಾಡಿ ಮೈತುಂಬ ಬಟ್ಟೆ, ಅವನಿಗೆ ಇರ್ಲಾಕ ಜಾಗ ಎಲ್ಲನೂ ಅವರೇ ನೋಡ್ಕೋತಿದ್ರು. ಅದಕ್ಕೆ ಅವನಿಗೆ ಆಳ ಮಗ ಅಂತ ಕರಿತಿದ್ರು. ನಾ ಗೌಡ್ರ ಮನ್ಯಾಗ ಐವತ್ತು ವರ್ಷ ದುಡ್ದಿನ್ರಿ ಅಂತಿದ್ದವ. ಅವ ಐವತ್ತು ವರ್ಷ ದುಡ್ದಿದ್ದ ಗೌಡ್ರ ಮನ್ಯಾಗ.
ಗೌಡ್ರಂದ್ರು, ಏನಪ್ಪ ಭಾಳ ದುಡ್ದಿದ್ದಿ ನೀನು ನಮ್ಮ ಮನೆಯೊಳಗೆ, ಮನೆ ಮಗ ಆಗಿ ದುಡ್ದಿದ್ದೆ, ನಮ್ಮ ಮನೆಗೆ ಏನೂ ಇರಲಿಲ್ಲ, ಇಷ್ಟೆಲ್ಲ ವೈಭವ ನಿನ್ನ ದುಡಿಮೆಯಿಂದ ಆಗ್ಯದ, ನಿನ್ನ ಶ್ರಮದ ಫಲದಿಂದ ಆಗ್ಯದ. ಪಾಪ ವಯಸ್ಸಾಯಿತು, ಮುಂಜಾನೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಎತ್ತುಗಳನ್ನು ಹೊಲಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಏನಪ್ಪ ಅಂದ್ರೆ ನೀನು ನೇಗಿಲಿ ಹೊಡಿತಿದ್ದಿ, ಏನೆಲ್ಲ ವ್ಯವಸಾಯ ಮಾಡಿದಿ. ಇವತ್ತಿನಿಂದ ಕಠಿಣ ಕೆಲಸಗಳನ್ನ ಬೇಡಪ್ಪ, ನಮ್ಮ ಮನ್ಯಾಗ ನೂರಾರು ಆಕಳುಗಳದಾವ, ತುಪ್ಪ ಬರಕತ್ತದ, ಹೋಗಿ ಈ ತುಪ್ಪ ಮಾರ್ಕೊಂಡು ಬಾ ಅಂದ್ರು. ನಿನಗೆ ಎಷ್ಟು ದಿನ ಏನೂ ಕೊಟ್ಟಿಲ್ಲ, ಇನ್ನು ಮುಪ್ಪಿನ ಕಾಲ, ನಿನಗೊಂದಿಷ್ಟು ಏನಾದರೂ ರೊಕ್ಕ ಬೇಕಾಗ್ತದ, ಇವತ್ತಿನಿಂದ ನಿನಗೆ ಒಂದು ರೂಪಾಯಿ ಕೊಡ್ತೀವಿ ಅಂದ್ರು. ಮೊದಲು ತಣ್ಣಗಿದ್ದ, ಚಲೋ ದುಡಿತಿದ್ದ, ನಶಿನಾಗೆದ್ದು ಕಠಿಣ ಕೆಲಸಗಳನ್ನೇ ಮಾಡ್ತಿದ್ದ, ಮೂರೊತ್ತು ಉಂಡು ಆನಂದ ನಿದ್ದೆ ಮಾಡ್ತಿದ್ದ. ಯಾವಾಗ ಅಗರ ಕೆಲಸ ಬಂತು, ರೊಕ್ಕ ಬರಾಕತ್ತು, ಅವಾಗ ಕನಸು ಕಾಣಕತ್ತಿದ. ಯಾವಾಗ ಆಗಲ ಕನಸು ಕಾಣಕತ್ತಿದ. ತಲೆ ಮ್ಯಾಲ ತುಪ್ಪದ ಗಡಿಗೆ ಹೊತ್ಕೊಂಡು ಹೊಂಟಾನ. ಒಂದು ರೂಪಾಯಿ ಒಂದು ರೂಪಾಯಿ ಜಮಾ ಮಾಡಿದರ ಸಾವಿರಾರು ರೂಪಾಯಿ ಆಗ್ತದ. ಸಾವಿರಾರು ರೂಪಾಯಿದಿಂದ ಒಂದಿಷ್ಟು ಕೋಳಿ ವ್ಯಾಪಾರ ಮಾಡಬೇಕು, ಸಾವಿರಾರು ಕೋಳಿ ತಗೋಬೇಕು ಅಂದವ. ಸಾವಿರ ಕೋಳಿ ಅವು ಹತ್ತು ಸಾವಿರ ಆಗ್ತವ. ಹತ್ತು ಸಾವಿರ ಗಟ್ಟಲೆ ಕೋಳಿಗಳು ಅವನು ಮಾರಾಟ ಮಾಡಿ ಆಡು ತಗೋಬೇಕು ಅಂದವ. ಆಡು ತಗೊಂಡ, ಸಾವಿರಾರು ಆಡು ತಲೆಯಾಗ ಸಾವಿರಾರು ಆಡು ಮಾರಿದ. ಮಾರಿ ಒಂದು ಬಿಸ್ನೆಸ್ ಮಾಡ್ಬೇಕಂದ, ವ್ಯಾಪಾರ ದೊಡ್ಡ ಅಂಗಡಿ ಇಟ್ಟ, ಚಲೋ ವ್ಯಾಪಾರ ನಡೆಯಕತ್ತು. ಇದು ಎಲ್ಲದ ನಡ್ಕೊಂತ ಹೊಂಟಾನ ತುಪ್ಪ ಮಾರ್ಲಕ್ಕ, ತಲೆಯಾಗ ವಿಚಾರ ಮಾಡಕತ್ತ ನಿಂಗೆಲ್ಲ ಹಗಲ ಕನಸು ಕಾಣಕತ್ತೇನ. ವ್ಯಾಪಾರ ಚಲೋ ಆಯ್ತು, ಹೋಲ್ಸೇಲ್ ಅಂಗಡಿ ಇಟ್ಟ. ಅದು ಬೆಂಗಳೂರಾಗೊಂದು, ಮುಂಬೈದಾಗೊಂದು, ದಿಲ್ಲಿಯೊಳಗೊಂದು, ಮೂರು ನಗರದಾಗ ಹೆಂಗೆ ಬೆಳೀತಿರ್ಬೇಕು. ಅವಂದ ಇಷ್ಟೊಂದು ಸಂಪತ್ತು ಬರಕತ್ತಿದ, ಒಂದು ಅರಮನೆ ಯಾಕೆ ಕಟ್ಟಬಾರ್ದಂದ ಅರಮನೆ ಕಟ್ಟಿದ. ಅರಮನೆನೇ ಕಟ್ಟ್ಯಾನ. ಅವಂದ ಅರಮನೆ ಒಳಗೆ ಒಬ್ಬರೇ ಕುಂತ್ರ ಚಂದ ಕಾಣ್ತದನ, ಮಾರಾಣಿ ಬರ್ಬೇಕಂದ. ಮಾರಾಣಿನ ಬಂದದೇನು ಸಂಕಲ್ಪ ಮಾಡ್ದಂತ ತಡ ಕನಸು ಕಾಣಕತ್ತಿದವ. ಆಗಲ್ಲ ಹಿಂಗೆ ಕಾಣ್ತಿರ್ತಾರೆ ಕೆಲವು ಮಂದಿ. ಮಾರಾಣಿ ಬರ್ಬೇಕಂದ. ಮಾರಾಣಿ ಸುಮ್ಮನೆ ಹಂಗಲ್ಲ, ಮಾರಾಣಿ ರಥದಾಗ ಬರ್ಬೇಕಂದವ. ಏನು ಕನಸ ಒಂದು. ಮಾರಾಣಿ ರಥದಾಗನ ಬಂದಳು. ಮಾರಾಣಿ ರಥದಾಗ ಬಂದು ಬಾಗಲ ಮುಂದೆ ನಿಂತಾಳ, ಸ್ವಾಗತ ಮಾಡ್ಬೇಕು, ಯಾರೆಲ್ಲ ಅವನೇ ನಿಂತಾನ. ಅವಂದ ಮಾರಾಣಿಯವರೇ ಬಲಗಾಲಿಟ್ಟು ಒಳಗೆ ಬನ್ನಿ ಅಂತ ಹಿಂಗೆ ಕೈ ಮಾಡಿದ. ಮ್ಯಾಲಿನ ತುಪ್ಪದ ಗಡಿಗೆ ಡಮ್ ಅಂತು. ಏಯಪ್ಪ ಅಂದ, ಅಲ್ಲೇ ಗಪ್ಪದ.
ಇದು ಕನಸಲ್ಲ. ಭೂಮಿ ನಿನ್ನದಲ್ಲ, ಏಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇವೆಲ್ಲವೂ ಜಗಕ್ಕಿಕ್ಕಿದ ವಿಧಿ ನೋಡ. ನಿನ್ನದೆಂಬುವುದು ಜ್ಞಾನರತ್ನ, ನಿನ್ನದೆಂಬುವುದು ಆಧ್ಯಾತ್ಮಿಕ ರತ್ನ. ಇಂತಪ್ಪ ಜ್ಞಾನರತ್ನವನ್ನ, ಇಂತಪ್ಪ ಅಜ್ಞಾ ಆಧ್ಯಾತ್ಮಿಕ ರತ್ನವನ್ನ ಕೆಡಗೊಡದೆ ಅಲಂಕರಿಸಿಕೊಂಡೆಡೆಯಾದಡೆ ಎಲೆಮಾನವ ನಿನ್ನಿಂದ ಬಿಟ್ಟು ಸಿರಿವಂತರಿಲ್ಲ. ಆಧ್ಯಾತ್ಮಿಕ ರತ್ನವನ್ನ ನಾವು ಅಲಂಕಾರ ಮಾಡ್ಕೋಬೇಕು, ಜ್ಞಾನರತ್ನವನ್ನು ಅಲಂಕಾರ ಮಾಡ್ಕೋಬೇಕು. ಏನಾದರೂ ಕನಸು ಕಾಣೋದಲ್ಲ, ಮುಗಿದೋಯ್ತು ಕಥೆಯ ಒಂದು. ಹಂಗ ಎಲ್ಲರೂ ಆಳು ಮೂಳುಗು ಕನಸುಗಳನ್ನ ಕಂಡ್ರೆ ನಿರಂಕಾರಿ ಸುಜ್ಞಾನಿಯರಿಗೆ ಕನಸು ಬಿದ್ದದ, ಸಾಕ್ಷಾತ್ ಶಿವನೇ ಬಂದ ಆಡ್ದಂಗಾಗ್ಲಿಕ್ಕತ್ತದ. ಶಿವನೇ ಅವರ ಮಡಲಲ್ಲಿ ಆಡಿದಂಗೆ ಕನಸು ಬಿದ್ದದ. ಎಷ್ಟು ಆನಂದ ಆಯ್ತು ಅವರಿಗೆ. ಹೋಗಿ ಹೇಳ್ತಾರ, ಗುರುಗಳೇ ನಮಗಿವತ್ತು ಸುಪ್ರಭಾತದ ಸಮಯದಲ್ಲಿ ಕನಸು ಬಿದ್ದಿತ್ತು, ನಾವು ಪೂಜಾಕ್ಕೆ ಹೋಗ್ಬೇಕು ಮೂರು ಗಂಟೆ, ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕನಸು ಬಿದ್ದಿತ್ತು. ಯಾವ ಏನು ಬಿದ್ದಿತ್ತು? ಏನಿಲ್ಲ, ಸಾಕ್ಷಾತ್ ಶಿವನೇ ನಮ್ಮ ಉಡಿಯೊಳಗ ಮಡಲಲ್ಲಿ ಹಾಡ್ದಂಗೆ ಕನಸು ಬಿದ್ದಿತ್ತು. ಯವ್ವ, ನಿಮ್ಮ ಕನಸು ನನಸಾಗುವ ಸಮಯ ಬಂದದ. ಆ ಪರಮಾತ್ಮ ನಿಮ್ಮ ಭಕ್ತಿಗೆ ಹೋಗೊಟ್ಟ ಅಂತ. ನೀವು ಭಕ್ತಿಯಿಂದ ಪರಮಾತ್ಮನನ್ನು ಸ್ಮರಣೆ ಮಾಡಿದಿರಿ, ಭಕ್ತಿಯಿಂದ ಪರಮಾತ್ಮನನ್ನು ಪ್ರಾರ್ಥಿಸಿದಿರಿ. ನಿಮ್ಮ ಪ್ರಾರ್ಥನೆಗೆ ಈ ಲೋಕವನ್ನು ಬೆಳಗ್ತಕ್ಕಂಥ, ಲೋಕಕ್ಕೆ ಆದರ್ಶಪ್ರಾಯವಾಗ್ತಕ್ಕಂಥ ಒಬ್ಬ ಓರ್ವ ಮಾನುಭಾವ ನಿಮ್ಮ ಮಡಿಲಲ್ಲಿ ಜನಿಸಿ ಬರ್ತಾನ, ನಿಮ್ಮ ಚಿದ್ಗರ್ಭದಲ್ಲಿ ಜನಿಸಿ ಬರ್ತಾನ ಅಂತ ಗುರುಗಳು ಹೇಳಿದರು. ಆವಾಗ ಆ ಮಾತು ಸರಿ ಆಯ್ತು. ಬರೇ ಪೂಜೆ ಮಾಡ್ಕೋತ ಕುಂತರು ಮಕ್ಕಳು ಹುಟ್ಟಂಗಿಲ್ಲ, ಮತ್ತೆ ಹಂಗೆ ತಿಳ್ಕೊಂಡ್ರೆ ಮತ್ತೆ ಸ್ವಾಮಿ ಹಿಂಗೆ ಹೇಳ್ಯಾರ ಅಂತ ತಿಳ್ಕೊಂಡು ಭಾಳ ಎಚ್ಚರದಿಂದ ಮಾತಾಡ್ಬೇಕು. ಹಿಂಗಾಯ್ತು ಒಬ್ಬಕ್ಕಿಗೆ ಭಾಳ ದಿನ ಆಕಿಗೂ ಮಕ್ಕಳು ಪಡಿಬೇಕಂತ ಅನಿಸ್ತು. ಆ ಹೆಣ್ಮಗಳು ಏನು ಮಾಡಿದ್ಲ ಅಂದ್ರೆ, ಅಲ್ಲಿ ಒಬ್ಬವ ಶಾಸ್ತ್ರ ಹೇಳೋ ಕುಂತಿದ್ದ ಗುಡ್ಡದಾಗ. ಅವಂದ, ಯಪ್ಪ ನನಗೆ ಮಗು ಬೇಕಾಗ್ಯದ, ಒಂದು ಹನ್ನೊಂದು ಅಮಾಸೆ ನಡ್ಕೊರವ ನಿನಗೆ ಮಕ್ಕಳಾಗ್ತಾವ ಅಂತ ಹೇಳಿದ್ರು. ಸುಮ್ಮನೆ ಬಂದ್ರೆ ನಡೆಯಂಗಿಲ್ಲ, ಇಲ್ಲಿ ಅಭಿಷೇಕ ಮಾಡ್ಬೇಕು, ಸಾವಿರದ ಒಂದು ರೂಪಾಯಿ ಕಾಣಿಕೆ ಕೊಡ್ಬೇಕು, ನನಗೆ ಆಯ್ತಪ್ಪ ಕೊಡ್ತೀನಿ ಅಂದಳಕ್ಕೆ. ಹನ್ನೊಂದು ಅಮಾಸೆ ಅಭಿಷೇಕ ಮಾಡಿ ಇಲ್ಲಿ ಬನ್ನಿ ಗಿಡ ಸುತ್ತಿ ಕೆರಂದ ಅದಕ್ಕೊಂದು ರೇಷ್ಮೆ ಒಂದು ಏನಪ್ಪ ಅಂದರೆ ಪಿತಾಂಬರ ಉಡಿಸಿ ನನಗೊಂದು ಸಾವಿರದ ಒಂದು ರೂಪಾಯಿ ಕೊಡ್ಬೇಕಂದವ ಸ್ವಾಮಿ. ಈಕೆ ಮಾಡಿದಳು, ಹನ್ನೊಂದು ಅಮಾಸೆ ಬಂದಳು. ಯಪ್ಪ ಹನ್ನೊಂದು ಅಮಾಸೆ ಬಂದೆ, ಮತ್ತೆ ನೀವು ಹೇಳಿದ್ರಿ ನನಗೆ ಚಲೋ ಆಗ್ತದಂತ ಹೇಳಿದ್ರಿ, ನನಗೇನು ಯಾವುದೇ ಶುಭಗಳಿಗೆ ಶುಭ ಸೂಚನೆಗಳು ಕಾಣಲಿಲ್ಲ, ನನಗೆ ಆ ಒಂದು ಏನು ಇದಾಗಲಿಲ್ಲಲ್ಲ ಅಂದಳಕ್ಕೆ. ಅವಾಗ ಅವರಂದರು, ಯವ್ವ ನಿನಗೆ ಮದುವೆಯಾಗಿ ಎಷ್ಟು ವರ್ಷ ಆಯಿತು? ನನಗೆ ಮದುವೆನೇ ಆಗಿಲ್ಲ ಅಂದಳಕ್ಕಿ.
ಅಲ್ವೇ, ಮದುವೆ ಆಗ್ಲಾರ್ದ ಹೆಂಗೆ ಮಕ್ಕಳಾಗ್ತಾವ? ಮದುವೆ ಆಗಿ ಮಕ್ಕಳು ಅಡಂಗಿತ್ತಂದ್ರೆ ನಾನು ಯಾಕೆ ನಿನ್ನ ಬಳಿ ಬರಲಿ, ನಾನು ಮದುವೆ ಆಗಿ ಅಲ್ಲೇ ಮಕ್ಕಳು ಆಡಿದ್ನಂದಳಕ್ಕೆ. ನಿಸರ್ಗ ನೇಮದಂತನೇ ಮಕ್ಕಳು ಹುಟ್ಟೋದು, ಆದ್ರೆ ಒಂದಿಷ್ಟು ಭಾವನಾತ್ಮಕ ಸಂಬಂಧ. ಯಾಕೆ ಬನ್ನಿ ಗಿಡಕ್ಕೆ ಹೋಗ್ಬೇಕು? ಇದನ್ನೂ ಕೂಡ ಸತ್ಯದ ವೈಜ್ಞಾನಿಕವಾಗಿರ್ತಕ್ಕಂಥ ಕಾರಣಗಳದವ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಮ್ಲಜನಕವನ್ನು ಬಿಡುಗಡೆ ಮಾಡೋದು ಬನ್ನಿ ಗಿಡ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಮ್ಲಜನಕವನ್ನು ಬಿಡುಗಡೆ ಮಾಡೋದು ಅಶ್ವತ್ಥ ಮರ.